ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ, ಸೌಜನ್ಯ ಅಂತಕ್ಕಂಥದ್ದು ಕೇವಲ ಒಂದು ಹೆಣ್ಣಲ್ಲ, ಅದೊಂದು ಶಕ್ತಿ. ಹಂತ ಹಂತವಾಗಿ ಪ್ರೂವ್ ಆಗ್ತಾ ಇದೆ. ಅದು SIT continue ಆಯಿತು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಗಡಿಪಾರ ರದ್ದಾಯಿತು. ನೋಡ್ರಿ, ಮತ್ ಇಲ್ಲಿ DKಶಿ ಅವ್ರದ್ದು ಹರದ 12 ಆಯಿತು, ಹರದ 12 ಆಯ್ತು. ಇಂಥ ಒಂದು ಜಗಳನ್ಯಾಗ ಒಬ್ಬ ರೌಡಿ ಎಂಟ್ರ್ ಆಗ್ಯಾನ್ರಿ. ಆ ಒಂದು ಜಗತ್ತಿನಾಗಿಲ್ಲದ ಮಬ್ರಿ ಅದು, ಜಗತ್ತಿನಾಗಿಲ್ಲದ ಗುಂಡ, ಬದ್ಮಾಶ್, ಹಲ್ಕಟ್, ನಾಲಾಯಕ್ ಅದು. ಆ ಎಂಟ್ರಿ ಆಗ್ಯಾನ. ಅದ್ರ ನಡಕ ಬೆಕ್ಕಿಗೆ ಗಂಟೆ ಕಟ್ಟವ್ರು ಯಾರು ತಂದು ಮತ್ತೊಬ್ಬ ಬಂದಾನ, ಸ್ವಾರ್ಥಿ ಅವನು, ಹೇಳ್ತಿಂದ ಅವನು. ಅದನ್ನೆಲ್ಲ ಕೂಡ ಈ ವಿಡಿಯೋದಾಗ ಹೇಳ್ತೀನಿ ನಾನು. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Chakravarti ಚಾನಲನ್ನು. DK Shivakumar 2004ರಲ್ಲಿ 7 ಕೋಟಿ ಆಸ್ತಿ ಒಂದು. DK Shivakumar 2004ರಲ್ಲಿ 7 ಕೋಟಿ ಆಸ್ತಿ, 2008ರಲ್ಲಿ 75 ಕೋಟಿ ಆಸ್ತಿ ಘೋಷಣೆ ಮಾಡಿದ್ದ ಇವನು ಚುನಾವಣೆ ಸಂದರ್ಭದಲ್ಲಿ. 2013ರ ಚುನಾವಣೆಯಲ್ಲಿ 250 ಕೋಟಿ ಆಸ್ತಿ ಘೋಷಣೆ ಮಾಡಿದ್ದ. 2013ರಲ್ಲಿ 840 ಕೋಟಿ ಆಸ್ತಿ ಘೋಷಣೆ ಮಾಡಿದ್ದ. ಇದು ಕೇವಲ DK ಶಿವಕುಮಾರ್ದು ಮಾತ್ರ. 2023ರಲ್ಲಿ 1413 ಕೋಟಿ ರೂಪಾಯಿಗಳು 188 ಸೈಟ್ಗಳನ್ನು ಘೋಷಣೆ ಮಾಡಿಕೊಂಡಿದ್ದ DK Shivakumar. ಇದನ್ನು ಹೊರತುಪಡಿಸಿದ್ರೆ ಅವನ ಮಗಳ ಆಸ್ತಿ ಬೇರೆನದ, ಹೆಂಡತಿ ಆಸ್ತಿ ಬೇರೆ ಅದ, ಸಂಬಂಧಿಕರ ಆಸ್ತಿ ಬೇರೆನದ. 7 ಕೋಟಿಯಿಂದ ಕೇವಲ 20 ವರ್ಷಗಳಲ್ಲಿ ಸಾವಿರಾರು ಕೋಟಿ ಆಸ್ತಿಗಳನ್ನ ಸಂಪಾದನೆ ಮಾಡಿದ್ದಲ್ಲ, ಅದು ಲೂಟಿ ಮಾಡಿದ್ದದು. ಅದಕ್ಕಾಗಿ ಬಿಹಾರ್ನ ತಿಹಾರ್ ಜೈಲಕ್ಕೆ 3 ತಿಂಗಳ ಕಾಲಕ್ಕೆ ಹೋಗಿ 2019ರಲ್ಲಿ ಮತ್ತು ಬಂದ ಅವನನ್ನು KPSC ಅಧ್ಯಕ್ಷನನ್ನಾಗಿ ಮಾಡಿಬಿಟ್ರು ನಾವು. ಆದರೆ ಇವತ್ತೇನಾಗಿದೆ ಅಂದ್ರೆ, ಯಾವ ಷಡ್ಯಂತ್ರ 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 ಅಂತ ತಿರುಗಾಡಕತ್ತಿದ್ದಲ್ಲ DK Shivakumar, ಅದೇ ಷಡ್ಯಂತ್ರ ಇವತ್ತು ರಾಹುಲ್ ಗಾಂಧಿ ಮಾಡಿಬಿಟ್ಟಿದ್ದಾರೆ ರೀ ಪಾಪ. ಯಾರಿಗೆ? DK Shivakumar ಅವರಿಗೆ. ದೆಹಲಿಗೆ ಹೋಗಿದ್ದ ಒಂದು 7-8 ಮಂದಿನ ಕರ್ಕೊಂಡು, ಬರ್ರಿ ನೀವು ನನ್ನ ಪರವಾಗಿ ಹೋದ್ರೆ ಬರ್ರಿ, ನಾ ಮುಖ್ಯಮಂತ್ರಿ ಆದ್ನಂದ್ರೆ ನಿಮ್ಗೊಂದು 2 ಕೋಟಿ ರೂಪಾಯಿ ಕೊಟ್ಟು ಬಿಡ್ತೀನಿ ಬರ್ಲಿ ಅಂತಂದು ಕರ್ಕೊಂಡು ಹೋಗಿದ್ದ. ಅಲ್ಲಿ ರಾಹುಲ್ ಗಾಂಧಿ ಕಿಮ್ಮತ್ ಕೊಡಲಿಲ್ಲ. ಅಲ್ಲಿ ಹೋಗಿ ಮತ್ತೊಬ್ಬಿದ್ದಲ್ಲ ನಮ್ದು ಪೋಸ್ಟ್ ಮಾಸ್ಟರ, ಪೋಸ್ಟ್ ಮ್ಯಾನ್, ಇಲ್ಲಿಂದ ತಂದು ಅಲ್ಲಿ ಹಾಕೋದು, ಅಲ್ಲಿಂದ ತಂದು ಇಲ್ಲಿ. ಆ ಪೋಸ್ಟ್ ಮ್ಯಾನ್ ಅನ್ನೋಕ್ಕಿಂತನೂ ಬ್ರೋಕರ್ ಒಂಥರ, ಮಲ್ಲಿಕಾರ್ಜುನ್ ಖರ್ಗೆ ಬ್ರೋಕರ್. ಬ್ರೋಕರ್ ಜೊತೆ ಮಾತಾಡಿದ್ರು, ಬ್ರೋಕರ್ಗಂತೂ ಗೊತ್ತಿಲ್ಲ, ಕುತ್ತಲ್ಲಿ ನಿದ್ದೆ ಮಾಡ್ತಾನೆ. DK ಶಿವಕುಮಾರ್ಗೆ ಏನಪ್ಪ ಅಂದ್ರೆ ಎಲ್ಲರಿಗೆ ತಿನ್ನು, ಮುಕ್ಕಳಿಗೆ ಎರಡು ಸುಣ್ಣ ಹಚ್ಕೋ ಮತ್ತೆ ನೀ ನಡಿಯತ್ತಂದು ಹೇಳಿಬಿಟ್ಟ. DK Shivakumar ಅಳ್ಕೋತ ಬಂದ. ಇಲ್ಲಿ ಬಂದು ಏನು ಹೇಳ್ದನಪ್ಪ ಅಂದ್ರೆ ಮೀಡಿಯಾ ಮುಂದೆ, ಹೈಕಮಾಂಡ್ ಏನು ಹೇಳ್ತದಲ್ಲ ಅದನ್ನ ನಾವು ಕೇಳ್ತೀವಿ, ಹೈಕಮಾಂಡ್ ಏನು ಹೇಳ್ತದಲ್ಲ ಅದನ್ನ ನಾವು ಕೇಳ್ತೀವಿ ಅಂತಂದ್ರೆ DK Shivakumar ಹೇಳಕತ್ತೈತಿ. ಪಾಪ ಮುಖಭಂಗ ಆಯ್ತ್ರಿ. ಇದು ಮುಖಭಂಗ ಅಲ್ಲ, ಸೌಜನ್ಯನ ಶಾಪ. ಯಾವ ರೀತಿ ಸೌಜನ್ಯಕ್ಕೆ ಷಡ್ಯಂತ್ರ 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 ಅಂತಂದು ಹೇಳಿದಲ್ಲ, ಇವತ್ತು ಅದೇ ರಾಹುಲ್ ಗಾಂಧಿ ನಿನಗೆ ಷಡ್ಯಂತ್ರ ಮಾಡಿದಂತ ಹೇಳಲ್ಲ ಮೀಡಿಯಾ ಮುಂದೆ ನೋಡೋನು. Siddaramaiah ಷಡ್ಯಂತ್ರ ಮಾಡಿದಂತ ಹೇಳು, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಷಡ್ಯಂತ್ರ ಮಾಡಿದಂತ ಹೇಳು, ಸೋನಿಯಾ ಗಾಂಧಿ ಷಡ್ಯಂತ್ರ ಮಾಡಿದಂತ ಹೇಳಪ್ಪ ಶಿವಕುಮಾರ್ ಹೇಳು.
ಷಡ್ಯಂತ್ರ ಮಾಡ್ರು ನನ್ನ ಮುಕ್ಕಳಿಗೆ ಸುಣ್ಣ ಹಚ್ಚಿ ಕಳಿಸಂತ ಹೇಳೋಣ. ಬಂದಿಲ್ಲಿ ಹೇಳ್ತಾನ, ಹೈಕಮಾಂಡ್ ಏನು ಹೇಳ್ತದಲ್ಲ ಅದನ್ನ ಮಾಡ್ತೀನಿ, ನಾನು ಪಕ್ಷಕ್ಕಾಗಿ ದುಡ್ದಿದ್ದೀನಿ. ಪಕ್ಷಕ್ಕಾಗಿ ದುಡ್ದಿಲ್ಲ ನೀನು, ಪಕ್ಷವನ್ನು ಮುಂದಿಟ್ಕೊಂಡು 1413 ಕೋಟಿ ಲೂಟಿ ಮಾಡಿದಿ. ಅದ್ರ ಜೊತೆಗೆ 188 ಸೈಟ್ಗಳು, ಮಗಳ ಆಸ್ತಿ ಬೇರೆ, ಹೆಂಡತಿ ಆಸ್ತಿ ಬೇರೆ. ವಾರೆ ವಾ, DK Shivakumar ಮುಖ್ಯಮಂತ್ರಿ ಆಗೋಕೆ ಹೊಂಟಿದಾನೆ. ಈ ಮುಖ್ಯಮಂತ್ರಿ ಆದ್ರೆ ಇಡೀ ಕರ್ನಾಟಕ ಸರ್ವನಾಶ ಆಗ್ತದೆ. ಹೆಚ್ಚು ಕಡಿಮೆ ಆದ್ರೆ ಇನ್ನೂ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೂ ಕೂಡ ಅದಕ್ಕೆಲ್ಲ ಷಡ್ಯಂತ್ರ ತನ್ನ ಹೆಸರು ಇಡ್ತಾನೆ ಹೊರತಾಗಿ ಬೇರೆ ಯಾವುದು ಇಡಕ್ಕೆ ಸಾಧ್ಯ ಇಲ್ಲ. ಸೌಜನ್ಯಳ ಶಾಪ. ಅದ್ರ ನಡಕ ಒಬ್ಬ ಗುಂಡ ಎಂಟ್ರಿ ಆಗ್ಯಾನ್ರಿ. ಯಾವಪ್ಪ ಅಂದ್ರೆ ಅವನು DK Suresh, ಇವನ್ ತಮ್ಮ. ಮೊನ್ನೆ ಲೋಕಸಭೆಯಲ್ಲಿ ಸೋತ, ಹುಚ್ಚ ಹತ್ಯದ, ಬಿಸ್ನೆಸ್ ನಡೀತಾ ಇಲ್ಲ ಎಲ್ಲೂ ಕೂಡ. ಹೆಂಗಾರೆ ಮಾಡಿ ನಮ್ಮ ಅಣ್ಣಾರೊಬ್ಬನ ಮುಖ್ಯಮಂತ್ರಿ ಮಾಡಿದ್ರೆ ಅವನ ಹೆಸರು ಹೇಳ್ಕೊತ ನಾ ಹೇಳ್ತಿರ್ಕೊತ ಹೋಗ್ತೀನಿ ಅನ್ನೋದು DK Shivakumar plan, DK ಸುರೇಶ್ನ plan ಇದು. ಅವ ಬಂದ ಮುಖ್ಯಮಂತ್ರಿ ಅವರು ನಡ್ಕೊಳ್ಳೇಬೇಕು, 2.5 ವರ್ಷ ನಮ್ಮ ಅಣ್ಣನಿಗೆ ಕೊಡಲೇಬೇಕು. ಎಲ್ಲಿ ಕೊಡ್ತಾನ್ರಿ siddaramaiah? ಮುದುಕಾಗ್ಯಾನ, ಗೂಂಟು ಭಾಳ ಕೆಟ್ರಿ, ಗಜಮಾನ ಮಾಡ್ತಾನೆ ನಿಮ್ಮ ನಾವು, ಭಾಳ ಡೇಂಜರ್ ರೀ siddaramaiah. Siddaramaiah ಇದ್ರೆ ಇನ್ನೂ ಬೇಕಾದ್ರೆ ರಾಜ್ಯ ಉಳಿತದ, ರಾಜ್ಯ ಉಳಿತದ ಸಿದ್ದರಾಮಯ್ಯನವರಿದ್ರ. ಆದ್ರೆ DK Shivakumar ಏನಾದರೂ ಮುಖ್ಯಮಂತ್ರಿ ಆಗಿದ್ದ ಆದಲ್ಲಿ ಇಡೀ ಕರ್ನಾಟಕ ಸರ್ವನಾಶ ಆಗ್ತದೆ. 2002ರಲ್ಲಿ, 2004ರಲ್ಲಿ 7 ಕೋಟಿ ಆಸ್ತಿ ಹೊಂದಿರತಕ್ಕಂಥ DK Shivakumar 2023ರಲ್ಲಿ 1413 ಕೋಟಿ ಆಸ್ತಿ ಮಾಡ್ತಾನಂದ್ರೆ ಅದು ನಮ್ಮ ನಿಮ್ಮೆಲ್ಲರ ದುಡ್ಡನ್ನ ನುಂಗಿ ನೀರು ಕುಡ್ದಾನ್ರಿ, ನುಂಗಿ ನೀರು ಕುಡ್ದಾನ. ಮತ್ತೆ ಕೆಲವೊಂದಿಷ್ಟು ಜನ DK ಶಿವಕುಮಾರ್ನ ಆಗಬೇಕಂತ ಹೇಳ್ತಾರೆ. ಛೇ, ಎಂತ DK Shivakumar? Rahul Gandhi ಪಾಪ ಷಡ್ಯಂತ್ರ ಮಾಡ್ಯಾನ್ರಿ. ನೋಡಿ, ನನ್ನ ಪ್ರಕಾರ ಹೇಳ್ತೇನಲ್ಲ, ಇದು ಷಡ್ಯಂತ್ರ, ಷಡ್ಯಂತ್ರ, ಷಡ್ಯಂತ್ರ. DK Shivakumar ಅವರೇ, ರಾಹುಲ್ ಗಾಂಧಿ ಅವರು ಷಡ್ಯಂತ್ರ ಮಾಡಿದಾರ, ನಿಮಗೆ ಮುಕ್ಕಳಿಗೆ ಸುಣ್ಣ ಹಚ್ಚಿ ನಿಮ್ಮನ್ನು ಕಳಿಸ್ಯಾರ. ಅಥವಾ DK Suresh ಬಂದಾನ, ಅವಂಗೂ ಸ್ವಲ್ಪ ನಿಮ್ಮ ಮುಕ್ಕಳಿಗೆ ತೆಗೆದ ಅವಂಗೂ ಜರ ಮುಕ್ಕಳಿಗೆ ಸುಣ್ಣ ಹಚ್ಚಿಬಿಡು, ಸುಮ್ಮನೆ ಇದ್ದು ಬಿಡ್ರಿ. ಇಲ್ಲಾಂದ್ರೆ ಪರಿಸ್ಥಿತಿ ನೆಟ್ಟಿಗೆ ಇರಂಗಿಲ್ಲ, ಕೆಟ್ಟ ಹೋಗಿಬಿಡ್ತದೆ ನಿಮ್ಮದು. ಇಡೀ ರಾಜ್ಯವನ್ನು ಹಾಳು ಮಾಡ್ತಾನ್ರಿ DK Shivakumar ರಾಜ್ಯವನ್ನು. ಯಾಕಂದ್ರೆ ಇವಂಗ ಆಲ್ರೆಡಿ ಅಂಡರ್ ವರ್ಲ್ಡ್ ನಂಟದ ಇವನಿಗೆ, ಅಂಡರ್ ವರ್ಲ್ಡ್ ನಂಟಿತ್ತು ಇವನಿಗೆ. ಅಲ್ಲಿಂದ ಬಂದವನು ಇವನು, ಯಾರ್ಯಾರ್ದು ಕಾಲು ಮುಗಿದ ಕಾಲು ಹಿಡ್ದ ಹೇಲ್ ತಿಂದು ಬಂದವನ್ರಿ. ಇಲ್ಲೆಲ್ಲ ಬಂದು ಇಡೀ ಕರ್ನಾಟಕದ ರಾಜ್ಯದ ಆಸ್ತಿಯನ್ನು ಕಬಳಿಸಿ 1413 ಕೋಟಿ ಆಸ್ತಿ ಮಾಡಿದ. 3 ತಿಂಗಳು ಜೈಲಿಗೆ ಹೋಗಿ ಬಂದ. ಇದ್ರ ನಡಕ ಬೆಕ್ಕಿ ಗಂಟೆ ಕಟ್ಟಕ್ ಮತ್ತೊಬ್ಬ ಬಂದನ್ರಿ. ಅವ ಯಾಕೆ ಬಂದನ್ ಗೊತ್ತೇನ್ರಿ? siddaramaiah ಏನಾದರೂ ಇದ್ರೆ ಮುಖ್ಯಮಂತ್ರಿಯಾಗಿ ಇನ್ನೂ 2.5 ವರ್ಷ ಧರ್ಮಸ್ಥಳದ ವೀರೇಂದ್ರ ಹೆಗಡೆಗೆ ಶಿಕ್ಷೆ ಕೊಡಿಸ್ತಾನ್ರಿ. ಹೆಗಡೆ, ಹರ್ಷೇಂದ್ರ ಜೈನ್, ಆಮೇಲೆ ಅಲ್ಲಿ ಅತ್ಯಾಚಾರಿಗಳಿಗೆ ಸಿದ್ದರಾಮಯ್ಯನವರು ಶಿಕ್ಷೆಯನ್ನು ಕೊಡಿಸ್ತಾರ, ನಂಬಿಕೆ ಅದ ನನಗೂ ಕೂಡ, ಶಿಕ್ಷೆಯನ್ನು ಕೊಡಿಸ್ತಾರ ಅವರು. ಅಕಸ್ಮಾತಾಗಿ DK Shivakumar ಏನಾದರೂ ಮುಖ್ಯಮಂತ್ರಿ ಆದ್ರೆ ಅವನು ವೀರೇಂದ್ರ ಹೆಗ್ಗಡೆ ಪರ ಅದಾನ.
ಅವನು ವೀರೇಂದ್ರ ಹೆಗ್ಗಡೆ ಪರ ಅದಾನ. ನಂದು ಬ್ಯಾಳಿ ಕುತ್ತದ, ಯಾಕಂದ್ರೆ ನಾವು ಗೃಹ ಮಂತ್ರಿ ಇದ್ನಿ, ನಾನು ಕೂಡ ಲಪಡ ಮಾಡಿದ್ನಲ್ಲಿ. soujanyacase ಬಂದಿತ್ತಲ್ಲ ಆ ಟೈಮ್ನಾಗ ಹಂಗ ಹಿಂಗ ಹೇಳಿ ಕೇಸ್ ಮುಗಿಸಿರ್ತದೆ, ಫೋನ್ ಹಚ್ಚಿ ಹೇಳಿ ಎಲ್ಲ ಮುಗಿಸ್ಯಾನ. ನಾನು ಕೂಡ ಎಲ್ಲಾದ್ರೂ ಸಿಕ್ಕೊಂದು ಕೊಂಡಬಹುದು ಭಯ ಯಾರಿಗೆ ಕಡ ಐತಂದ್ರೆ ಬೆಂಕಿಯೇ ಬೆಕ್ಕಿಯೇ ಗಂಟೆ ಕಟ್ಟವನು ಆರ್ ಅಶೋಕ್. ಆರ್ ಅಶೋಕ್ ಬಂದು ಹೇಳ್ತಾನ, 2.5 ವರ್ಷ ಆಯಿತು ಮುಖ್ಯಮಂತ್ರಿ ಸ್ಥಾನವನ್ನು siddaramaiah ಬಿಟ್ಟು dkshivakumar ಅವರಿಗೆ ಕೊಡಬೇಕಾಗ್ತದ, ಮಾತಿನಂತೆ ನಡಿಬೇಕಾಗ್ತದ, dkshivakumar ಅವರು ಮುಖ್ಯಮಂತ್ರಿ ಆಗಲು ಅರ್ಹರ ತಂದ ಬಂದಂತಾಳೆ. ಏ ಆರ್ ಅಶೋಕ್, ನಿನ್ನ ಪಕ್ಷದಾಗ ಹರಿದ 12 ಆಗತೈತಿ. ನಿಮ್ಮಲ್ಲಿನ ಬಂದು ನಿಮ್ಮಲ್ಲಿನ ಚಡ್ಡಾಗಿ ಎತ್ಕೊಂಡು ತಿರುಗಾಡೋ ಮಂದಿ ಭಾಳ ಐತಿ, ಅವ್ರದ್ದು ಮೊದಲು ವಾಸ ಬರೈತೆ, ಅದನ್ನ ಮೊದಲು ನೋಡ್ಕೊ ತಿರುಗಾಡು. ಕಾಂಗ್ರೆಸ್ದಾಗ ಬಂದು ಯಾಕೆ ಅಲ್ಲಾಡಿಸ್ತೀನೋ ಆರ್ ಅಶೋಕ್, ನೀನು ಸೌಜನ್ಯನ ಶಾಪ ನಿನಗೂ ತಡ್ತದ, ಸ್ವಲ್ಪ ತಡ್ಕೋ. ನೀ ಏನು ಮಾಡಿಯಲ್ಲ 2013-14ರಲ್ಲಿ ನಾಟಕ ಅದೆಲ್ಲ ಗೊತ್ತದ, ಅದು ಇವತ್ತಿಲ್ಲ ನಾಳೆ ನಿನಗೂ ತಡ್ತದ. ಆ ಕಡೆ dharmasthalada Veerendra ಹೆಗ್ಗಡೆಗೆ ಮುಕ್ಕೊಳಗ ಬೆಂಕಿ ಹತ್ತದ. ಇಲ್ಲಿ ಬಂದು ಹೇಳ್ತಾನ dkshivakumar ಬಿಟ್ಟು ಕೊಡ್ಬೇಕು. ಯಾಕೆ ಬಿಟ್ಟು ಕೊಡ್ಬೇಕಂದ್ರ ಅವನು ವೀರೇಂದ್ರ ಹೆಗ್ಗಡೆ ಪರವಾಗಿದಾನ, ಅತ್ಯಾಚಾರಿಗಳ ಪರವಾಗಿದಾನ dkshivakumar. ಅದಕ್ಕೆ ಮುಖ್ಯಮಂತ್ರಿ ಆಗ್ಬೇಕಂತಂದ್ರೆ ಬೆಂಕಿಗೆ ಗಂಟೆ ಕಟ್ಟವರು ಯಾರು ಅಂತಂದ್ರೆ ಆರ್ ಅಶೋಕ್ ಬಂದನ್ರಿ. ಆದ್ರೆ ಇದಕ್ಕೆಲ್ಲ ರಾಹುಲ್ ಗಾಂಧಿ ಷಡ್ಯಂತ್ರ ಮಾಡ್ಯಾನ, ಮಲ್ಲಿಕಾರ್ಜುನ್ ಖರ್ಗೆ ಷಡ್ಯಂತ್ರ ಮಾಡ್ಯಾರ, ಸೋನಿಯಾ ಗಾಂಧಿ ಅವರು ಷಡ್ಯಂತ್ರ ಮಾಡ್ಯಾರ, ಎಲ್ಲರೂ ಕೂಡ dkshi ಅವರಿಗೆ ಷಡ್ಯಂತ್ರ ಮಾಡ್ಯಾರ. ಇದನ್ನು ಮೀಡಿಯಾ ಮುಂದೆ ಬಂದು ಹೇಳ್ಕೊಳ್ಬೇಕು, ನನ್ನ ವಿರುದ್ಧ ಷಡ್ಯಂತ್ರ ಆಗಿತ್ತಂದು. ಹೆಂಗೆ ವೀರೇಂದ್ರ ಹೆಗ್ಗಡೆ ಹರ್ಷೇಂದ್ರ ಜೈನ್ ವಿರುದ್ಧ ಮಾತಾಡಿದಾಗ ಷಡ್ಯಂತ್ರ ಷಡ್ಯಂತ್ರ ಅಂತ ನಿಂತು ಹೋಗ್ಕೊಂಡಲ್ಲ, ಇವತ್ತು ಷಡ್ಯಂತ್ರ ಅಂತ ಮಾತಾಡ, ನಿನ್ನ ಮುಖದಾಗ ಕಳೆ ಇಲ್ಲೋ, ಹೇಳ್ತಿನ್ನೋ ಹಂದಿ ಮುಕುಳಿಗತಿ ಆಗೈತಿ, ಮುಖದಾಗ ಕಳೆ ಇಲ್ಲ dkshivakumar. ಮುಖ್ಯಮಂತ್ರಿ ನೀ ಯಾವತ್ತೂ ಆಗೋದಿಲ್ಲ, ನೀ ಆದರೆ ಇಡೀ ಕರ್ನಾಟಕ ರಾಜ್ಯ ಸರ್ವನಾಶ ಆಗ್ತದೆ, ಇಡೀ ಕರ್ನಾಟಕ ರಾಜ್ಯ ಸರ್ವನಾಶ ಆಗ್ತದೆ. ಇದನ್ನು ಎಲ್ಲರೂ ಕೂಡ ಬರ್ಕೊಂಡಿಟ್ಕೊಡ್ರಿ. ಮುಂದಿನ ಚುನಾವಣೆಯಲ್ಲಿ ಮತ್ತೊಂದು dkshi ಯಾಕೆ ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಹೊಂಟಿದಾರಂದ್ರೆ ಈಗ ಅವನಿಗೆ ಗೊತ್ತದ ಮುಂದಿನ ಚುನಾವಣೆಯಲ್ಲಿ ನಾವು ಗೆದ್ದು ಬರಂಗಿಲ್ಲ ತಂದು ಭಯ ಶುರು ಆಗ್ಯದ. ಈ ಗ್ಯಾರಂಟಿ ಅಂತಂದೆವು ಎಲ್ಲ ಅಂತೂ ಲೂಟಿ ಮಾಡಿ ಮುಗ್ದದ, ಜನರಿಗೆ ಏನು ಕೊಟ್ಟಿಲ್ಲ, ಸಮಸ್ಯೆ ಉದ್ಭವ ಆಗಿದೆ ರಾಜ್ಯದಲ್ಲಿ, ರಾಜ್ಯ ಸಾಲದಾಗದ. ಮುಂದಿನ ಸಾರಿ ಅಂತೂ ಕಾಂಗ್ರೆಸ್ ಬರೋದಿಲ್ಲ. ಈಗ ಒಂದು 2.5 ವರ್ಷ ಮುಖ್ಯಮಂತ್ರಿ ಸ್ಥಾನವನ್ನು ತಗೊಂಡು ಆರಾಮಾಗಿ ತಿಂದು ಲೂಟಿ ಮಾಡ್ಕೊಂಡು ಆರಾಮಾಗಿ ಹೊಡೆದು ಈಗ ಒಂದು 1413 ಕೋಟಿ ಐತಿ, ಅದನ್ನು ಡಬಲ್ ಮಾಡ್ಕೊಂಡು 3-4 ಸಾವಿರ ಕೋಟಿ ಮಾಡ್ಕೊಳ್ಳೋದು, ಆರಾಮಾಗಿ ರಾಜನಗತೆ ಇದ್ದು ಬಿಡು ಅನ್ನೋ ಪ್ಲ್ಯಾನ್ dkshivakumar ಅದಾನ. ಆದ್ರೆ ಅದು ಯಾವತ್ತೂ ಸಾಧ್ಯ ಆಗೋದಿಲ್ಲ. ಏನೂ ಇದ್ರೂ ಹುಲಿ ಹುಲಿನ, siddaramaiah ಸಿದ್ದರಾಮಯ್ಯನ ಇರವನ, ಹೌದು ಹುಲಿಯ ಇರವನ. ಸೌಜನ್ಯಗೆ ನ್ಯಾಯ ಸಿಕ್ಕ ಸಿಗ್ತದ, ಷಡ್ಯಂತ್ರ ಮಾಡಿದವರಿಗೆ ತಕ್ಕ ಶಾಸ್ತ್ರಿ ಆಗೇ ಆಗ್ತದ. ಆರ್ ಅಶೋಕ್ ನೆಕ್ಸ್ಟ್ ನಿನಗ ಅದ. ಮತ್ತೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.